ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಸ್ನ್ಯಾಕ್ಸ್ ಆಗಿ ತಿನ್ಬೋದು ಮತ್ತು ಸೈಡ್ ಡಿಶ್ ಆಗಿ ಇಟ್ಕೊಂಡು ತಿನ್ಬೋದು. ತುಂಬಾ ಈಸಿ ಅಂತದ್ದು. ಕೇವಲ ಕೆಲವೇ ವಸ್ತುಗಳಿಂದ ಇದು ಒಳ್ಳೆ ಟೇಸ್ಟಿ ಆದಂಥ ಒಂದು ಪ್ರಾನ್ಸ್ ಫ್ರೈ ಮಾಡ್ಬೋದು. ಸೊ ಇದು ಮಾಡಲಿಕ್ಕೆ ಬೇಕಾಗಿರೋದು ಒಂದು ಅರ್ಧ ಟೀ ಸ್ಪೂನು ಉಪ್ಪು ತೊಗೊಂಡಿದ್ದೀನಿ, ಒಂದು ಎರಡು ಟೀ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನು ಅರಿಶಿಣ ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಗಾದರೆ ಸಾಕು. ಮತ್ತು ಪ್ರಾನ್ಸ್ನೆಲ್ಲ ತೊಳ್ಕೊಂಡಿದ್ದೀನಿ. ಸೊ ತೊಳ್ಕೊಂಡು ಕ್ಲೀನ್ ಮಾಡಿರೋದು. ಇದು ಒಂದು ಕೆ ಜಿ ಪ್ರಾನ್ಸು. ಸೊ ಒಂದು ಕೆ ಜಿ ಮಾಡಿದ್ರೆ ಅದು ಅರ್ಧ ಕೆ ಅರ್ಧ ಕೆ ಜಿನೇ ಆಗೋದು. ಸೊ ಒಂದು ಕೆ ಜಿ ನಾವು ಪ್ರಾನ್ಸ್ ತೊಗೊಂಡ್ರೆ ಅರ್ಧ ಕೆ ಜಿನೇ ಆಗೋದು. ಸೊ ಅರ್ಧಕ್ಕರ್ಧ ವೇಸ್ಟೇ ಇರುತ್ತೆ. ಸೊ ಇದು ಅರ್ಧ ಕೆ ಜಿ ಅಂತಲೇ ಇಟ್ಕೋಬೋದು. ಸೊ ಒಂದು ಕೆ ಜಿ ಪ್ರಾನ್ಸ್ ಅಂತ ನಾನು ಹೇಳ್ತಾ ಇರೋದು.
ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದರೊಳಗಡೆ ಗಲೀಜಿರುತ್ತೆ ಮೇಲೆ ಕೆಳಗಡೆ. ಸೊ ಅದನ್ನು ಕಟ್ ಮಾಡಿ ತೆಗಿಬೇಕು.
ವಿಡಿಯೋ ಮಾಡಿ ತೋರಿಸ್ತೀನಿ ಅದು ಹೇಗೆ ಕ್ಲೀನ್ ಮಾಡೋದು ಅಂತ. ಸೊ ಈಗ ನಾನು ಪ್ರಾನ್ಸ್ನೆಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ತೋರಿಸಿದೆಲ್ಲ. ಸೊ ಆ ಮಸಾಲೆನೆಲ್ಲ ಇದರಲ್ಲಿ ಹಾಕ್ಕೊಳ್ಳೋದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಸೊ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಅಷ್ಟೇ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋದು, ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಮ್ಯಾರಿನೇಟ್ ಮಾಡಿ ಇಮಿಡಿಯೇಟಾಗಿಯೇ ಮಾಡ್ಕೋಬೋದು. ಸೊ ಮ್ಯಾರಿನೇಟ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟರೂ ತೊಂದರೆ ಇಲ್ಲ. ಸೊ ಇಲ್ಲ ನಾವು ಸ್ಟೋರ್ ಮಾಡಿನೂ ಮಾಡಿಕೊಂಡು ತಿನ್ಬೋದು. ಸೊ ಸ್ಟೋರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಪ್ರಾನ್ಸು ಮ್ಯಾರಿನೇಟ್ ರೆಡಿ ಇದೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅತಿ ಕಡಿಮೆ ಸಮಯದಲ್ಲಿ ರುಚಿಕರವಾದ ಪ್ರಾನ್ಸ್ ಫ್ರೈ ಇಲ್ಲ ಸ್ನ್ಯಾಕ್ಸ್ ಆಗಿ ಮಾಡಿಕೊಂಡು ತಿನ್ನೋಣ ಬನ್ನಿ. ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದನ್ನು ಸ್ಟವ್ ಮೇಲಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಆಗ್ತಾ ಇದ್ದಂಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಯಿಸ್ಕೋಬೇಕು. ಮತ್ತು ಪ್ರಾನ್ಸ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಲ್ಲ, ಸೊ ಅದು ಒಂದೊಂದಾಗಿ ತೊಗೋಬೇಕು. ತೊಗೊಂಡು ಅದರಲ್ಲಿ ಇಡಬೇಕು. ಇಡುವಾಗ ಹುಷಾರಾಗಿ ಕೈಯಲ್ಲಿ ಎಣ್ಣೆ ಎರಚ್ಬೋದು. ಸೊ ಅದಕ್ಕೆ ನಿಧಾನವಾಗಿ ಬಿಡಬೇಕು, ಬಿಸಾಡಬಾರ್ದು. ನಿಧಾನಕ್ಕೆ ಇಟ್ಟಾಗ ಅದು ಸರಿಗೆ ಬರುತ್ತೆ. ಇಲ್ಲದಿದ್ದರೆ ನಾವು ಜೋರಾಗಿ ಹಾಕಿದ್ರೆ ಎಣ್ಣೆ ಎರಚುತ್ತೆ. ಸೊ ನಿಧಾನಕ್ಕೆ ಬಿಡಬೇಕು ನೋಡಿ ಈ ಥರ. ಸೊ ಒಂದೊಂದಾಗಿ ಬಿಟ್ಟು ಫ್ರೈ ಮಾಡ್ಬೋದು. ಒಂದೇ ಸಮನೆ ಹಾಕೋದು ತೊಂದರೆ ಇಲ್ಲ, ಹಾಕ್ಕೋಬೋದು. ಒಂದೇ ಸಮನೆ ಹಾಕಿದ್ರೆ ಮಸಾಲೆ ಎಲ್ಲ ನೀರು ನೀರಾಗಿ ನೀರು ಬಿಟ್ಕೊಳ್ಳುತ್ತೆ. ಸೊ ಈ ಥರ ದೂರ ದೂರ ಹಾಕಿದ್ರೆ ಅದು ನೀರು ಬಿಡಲ್ಲ, ಬೇಗ ಮಸಾಲೆ ಅಂಟ್ಕೊಳ್ಳುತ್ತೆ ಪ್ರಾನ್ಸ್ಗೆ. ಸೊ ಅದರಿಂದ ಸೊ ಇದು ಹೀಗೆ ಹಾಕ್ಕೊಂಡು ಮೂರು ನಿಮಿಷ ಅಷ್ಟು ಬಿಡೋಣ ಸ್ಟವ್ ಮೇಲೆ. ಆಗ್ತಾಯಿದೆ ಇದು. ಆ್ಯಕ್ಚುಲಿ ನಾವು ಪ್ಯಾನ್ ಮೇಲೆ ಹಾಕಿದ ತಕ್ಷಣ ಎಲ್ಲ ಶ್ರಿಂಕ್ ಆಗಿ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡಾಗಿ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಕ್ಕೆ ಹೀಗೆ ಇರೋದು, ತಿನ್ನೋಕ್ಕಂತೂ ಮಸ್ತ್ ಮಸ್ತಾಗಿರುತ್ತೆ. ಸೊ ಇದು ಆಗ್ತಾಯಿದೆ. ಸೊ ಇದು ತುಂಬ ಕೊಲೆಸ್ಟ್ರಾಲ್ ಇರುವಂಥದ್ದು, ಮತ್ತು ಫೈಬರ್ ಇರುವಂಥದ್ದು, ಮತ್ತು ಪ್ರೋಟೀನ್ ಅಂತೂ ಹೆ ಹೇರಳವಾಗಿರುವಂಥದ್ದು. ಸೊ ಇದನ್ನು ನಾವು ಎಲ್ಲರೂ ತಿನ್ಬೋದು. ಸೊ ಆರೋಗ್ಯಕರವಾಗಿರುವಂಥವರು ತಿನ್ಬೋದು. ಸೊ ಇನ್ ಕೇಸ್ ಯಾರಾದರೂ ಮನೆಯಲ್ಲಿ ಪೇಷಂಟ್ಸ್ ಇದ್ದಾರೆ ಆ ಥರ ಅಂತ ಹೇಳಿದ್ರೆ ಅವ್ರಿಗೆ ಸಜೆಸ್ಟಬಲ್ ಅಲ್ಲ. ಮತ್ತು ಕೊಡೋಕ್ಕೆ ಮುಂಚೆ ಡಾಕ್ಟ್ರನ್ನ ಕೇಳಿಕೊಂಡು ಕೊಡಿ. ಮತ್ತು ಇದು ಮಕ್ಕಳಿಗಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಒಳ್ಳೆ ಆ್ಯಕ್ಟಿವ್ ಆಗಿರಬೇಕು ಮಕ್ಕಳು ಅಂತ ಹೇಳಿದ್ರೆ ಈ ಥರ ಪ್ರಾನ್ಸು ಒಂದು ವಾರಕ್ಕೊಮ್ಮೆ ಆದರೂ ಮಾಡಿಕೊಡಿ, ತಿನ್ನಲಿ. ಮತ್ತು ಇದು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಂತ ಹೇಳ್ಬೋದು. ಎಲ್ಲ ಪೌಷ್ಟಿಕಾಂಶಗಳನ್ನು ಉಳ್ಳ ಪ್ರಾನ್ಸ್ ಇದು. ಸೊ ಪ್ರಾನ್ಸು ಮಕ್ಕಳಿಗೆ ಕೊಡಲೇಬೇಕು. ಮೂವತ್ತೈದು ವರ್ಷದ ಮೇಲ್ಪಟ್ಟವರು ಅಥವಾ ಅನಾರೋಗ್ಯದಿಂದ ಬಳಲುತ್ತಿರುವವರು ಇದು ಜ ಯಥೇಚ್ಛಾಗಿ ತಿಂದರೆ ಸೊ ದಪ್ಪ ಆಗೋದು ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗೋದು, ಆ ಥರ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಎರಡು ಕಡೆನೂ ತಿರ್ಸ್ಕೊಂಡು ಫ್ರೈ ಮಾಡೋದಿದು. ಸೊ ಎರಡು ಕಡೆ ತಿರುಗಿಸಿ ಆಗಿದೆ. ಆಗಲಿಕ್ಕೆ ಒಂದು ಏಳು ನಿಮಿಷ ಆದರೆ ಸಾಕು, ಫ್ರೈ ಆಗ್ಬಿಡುತ್ತೆ. ತಟ್ಟೆಗೆ ಇಟ್ಕೊಂಡು ಸರ್ವ್ ಮಾಡ್ಕೋಬೋದು.
ಪ್ರಾನ್ಸ್ ಫ್ರೈ ರೆಡಿ ಇರುತ್ತೆ. ಸೊ ಕ್ಲೀನ್ ಮಾಡೋದೊಂದೇ ಕೆಲಸ ಇದ್ರದ್ದು.
ಸೊ ನೋಡಿ, ತಿನ್ನಿ, ಎಂಜಾಯ್ ಮಾಡಿ. ಮತ್ತು ಎಲ್ಲರೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.